ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಮುಖ್ಯ ಮಾಹಿತಿ ಏನಪ್ಪ ಅಂತಂದರೆ, ಫ್ರೆಂಡ್ಸ್, ಎಲ್ಲೋ ಕತ್ಲೆಯಲ್ಲಿ ಬಂದಿದ್ದೀನಿ ಅನ್ಕೋಬೇಡಿ, ಹುಣಸೂರು ಬಂದಿದ್ದೆ ನಮ್ಮ ಫ್ರೆಂಡ್ ಅವ್ರ ಅಕ್ಕನ ಮನೆಗೆ. ಓಕೆನಾ ಗೈಸ್, ಯಾಕೋ ಇವತ್ತು ಒಂದು ವಿಡಿಯೋ ಮಾಡಬೇಕು ಅನ್ನಿಸ್ತು. ಯಾಕೆ ಅಂತಂದರೆ ನನಗೆ ಸೆಕೆಂಡ್ ಪೇಮೆಂಟ್ ಬರೋದಕ್ಕೆ ಮಿನಿಮಮ್ ಅಂದರೆ 8 ತಿಂಗಳ ಹತ್ರ ತೊಗೊಂಡಿದ್ದೀನಿ. ಯಾಕೆ ಅಂತಂದರೆ ನನ್ನ ಪರ್ಸ್ನಲ್ ಪ್ರಾಬ್ಲಮ್ಸ್ಗಳಿಂದಾಗಿ ಈ ಸಲ ಪೇಮೆಂಟ್ ಬರೋದು ತುಂಬ ಲೇಟಾಗಿತ್ತು. ಆ ಕಾರಣದಿಂದಾಗಿ ಪೇಮೆಂಟ್ ಲೇಟಾಗಿ ಬರೋದಕ್ಕೂ ನಾನು ಈ ವಿಡಿಯೋ ಮಾಡೋದಕ್ಕೆ ಏನು ಸಂಬಂಧ ಅಂತ ಕೇಳ್ಬೋದು. ಫ್ರೆಂಡ್ಸ್, ಈ ಒಂದು ವಿಡಿಯೋ ಎಷ್ಟು ಜನಕ್ಕೆ ರೆಕಮೆಂಡೇಷನ್ ಆಗುತ್ತೆ, ಇದು ವೈರಲ್ ಆಗೋದು ಬಿಡೋದು ಸೆಕೆಂಡ್ರಿ, ಬಟ್ ನಾನು ಒಂದಿನ ಬೆಳೆದೇ ಬೆಳಿತೀನಿ. ಆ ಟೈಮಲ್ಲಿ ಈ ಒಂದು ವಿಡಿಯೋ ತುಂಬ ಜನಕ್ಕೆ ರೆಕಮೆಂಡೇಷನ್ ಆಗಿ ಹೋಗೇ ಹೋಗುತ್ತೆ, ಪ್ರತಿಯೊಬ್ಬರು ಕೂಡ ನೋಡೇ ನೋಡ್ತೀರಾ ಅಂತ ನನಗೆ ಈ ಒಂದು ಹೋಪ್ ಇಟ್ಕೊಂಡು ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಏನಂತಂದರೆ ಗೈಸ್, ನನ್ನ ಒಂದು ಯೂಟ್ಯೂಬ್ ಪೇಮೆಂಟ್ನ ನಾನು ತಗೊಳ್ಳೋದಕ್ಕೆ ಫಸ್ಟ್ ಪೇಮೆಂಟ್ ಬಂದುಬಿಟ್ಟು ಹೋದ ಸಲ ಆಗಸ್ಟ್ 23 ಆಗಿತ್ತು. ಅದು ಬಿಟ್ಟರೆ ನನಗೆ ಇವಾಗ ಈ ತಿಂಗಳು ಪೇಮೆಂಟ್ ಆಗಬೇಕಾಗೋದು, ಬಟ್ ಆಗಲಿಲ್ಲ. ಏನಕ್ಕೆ ಅಂತ ಹೇಳ್ತೀನಿ ಗೈಸ್, ಯೂಟ್ಯೂಬ್ ಆ್ಯಡ್ಸೆನ್ಸ್ ಅಕೌಂಟಲ್ಲಿ, ಓಕೆನಾ, ಟ್ಯಾಕ್ಸ್ ಇನ್ಫಾರ್ಮೇಷನ್ ಅಂತ ಬರುತ್ತೆ, ಓಕೆನಾ. ಅಲ್ಲಿ ನಾವು ಪ್ಯಾನ್ ಕಾರ್ಡ್ನ ವೆರಿಫೈ ಮಾಡಬೇಕಾಗತ್ತೆ US ಟ್ಯಾಕ್ಸಲ್ಲಿ, ಓಕೆನಾ. ಸಿಂಗಾಪುರ್ ಟ್ಯಾಕ್ಸಲ್ಲೇನೋ ಪ್ಯಾನ್ ಕಾರ್ಡ್ ವೆರಿಫಿಕೇಷನ್ ಮಾಡಬೇಕಾಗತ್ತೆ. ಅದು ಕೆಲವೊಂದು ಸಲ ಎಕ್ಸ್ಪೈರ್ ಆಗುತ್ತೆ ಕೆಲವೊಂದು ಟೈಮ್. ಆ ಟೈಮಲ್ಲಿ ನಾನು ನೋಡ್ಕೊಂಡಿರಲಿಲ್ಲ, ಸುಮಾರು 4-5 ತಿಂಗಳು ಮೇಲಾಗಿತ್ತು. ಹಂಗಾಗಿ ನಾನು ಪ್ಯಾನ್ ಕಾರ್ಡ್ ವೆರಿಫೈ ಮಾಡಿರಲಿಲ್ಲ, ಓಕೆ. ನಾನು ನನ್ನ ತಂದೆ ಅಕೌಂಟ್ನ ನಾನು ಕೊಟ್ಕೊಂಡಿದ್ದೆ, ಹಾಗಾಗಿ ಪ್ಯಾನ್ ಕಾರ್ಡ್ ವೆರಿಫಿಕೇಷನ್ ಮಾಡಿರಲಿಲ್ಲ, ಅದನ್ನು ಆ್ಯಡ್ಸೆನ್ಸ್ ಅಕೌಂಟ್ನೇ ಓಪನ್ ಮಾಡಿರಲಿಲ್ಲ, ಓಕೆನಾ. ಅವಾಗವಾಗ ಅಪ್ಡೇಟ್ ಮಾಡ್ತಾ ಇರಬೇಕಾಗುತ್ತೆ, ಓಕೆನಾ. ನಾನು ಮಾಡ್ಕೊಂಡಿರಲಿಲ್ಲ. ಪೇಮೆಂಟ್ ಈ ಆಗಸ್ಟ್, ಇದೇ ಆಗಸ್ಟ್ 19ನೇ ತಾರೀಕಿನ ನಾನು ಏನಪ್ಪ ಪ್ಯಾನ್ ಕಾರ್ಡ್ ವೆರಿಫಿಕೇಷನ್ನ ಮಾಡಿದ್ದೆ, ಓಕೆನಾ. ಅದು ಕೂಡ ಓಕೆ ಆಯಿತು. ಮತ್ತು ಯೂಟ್ಯೂಬಲ್ಲಿ ಒಂದು ವೀಡಿಯೋ ನೋಡ್ಕೊಂಡಿದ್ದೆ, ಓಕೆನಾ. ಯಾಕಂತಂದರೆ ಕೆಲವೊಂದು ಟೈಮಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗದೇ ಇದ್ದಾಗ ನಾನು ಯೂಟ್ಯೂಬ್ನ ಸರ್ಚ್ ಮಾಡಿ ಕೆಲವೊಂದು ಕಂಟೆಂಟ್ಸ್, ನನಗಾಗಿರುವಂಥ ಪ್ರಾಬ್ಲಮ್ ಸಿಚುವೇಷನ್ಸ್ಗಳನ್ನ ಸರ್ಚ್ ಮಾಡಿ ನಾನು ಅದನ್ನು ಸೊಲ್ಯೂಷನ್ನ ಕೊಂಡ್ಕೊಂಡು ನಾನು ಅಪ್ಲೈ ಮಾಡ್ಕೊಳ್ತಿದ್ದೆ, ಓಕೆನಾ. ಅದರಿಂದಾಗಿ ಒಂದು ವೀಡಿಯೋನ ನೋಡಿ ನಾನು ರೆಡಿ ಮಾಡ್ಕೊಳ್ಳೋಣ ಅಂತ ಹೋದೆ. ಅವಾಗ ಎತ್ಕಿದ್ದಂಗೆ ಪೇಮೆಂಟ್ ಮೆಥಡು, ಓಕೆನಾ, ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕೊಟ್ಟಿರ್ತೀನಲ್ಲ, ಫುಲ್ ಅದೇ ಡಿಲೀಟ್ ಆಗೋಯ್ತು, ಆಯಿತಾ. ಅದು ಸರಿಯಾಗುತ್ತೇನೋ ಅನ್ನೋ ಒಂದು ಮೆಥಡ್ ಇಟ್ಕೊಂಡು ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಹೋದೆ, ಬಟ್ ಡಿಲೀಟ್ ಆಗೋಯ್ತು. ನಾನು ಆಗಸ್ಟ್ 23ನೇ ತಾರೀಕು ಅದನ್ನು ಮತ್ತೆ ರೆಡಿ ಮಾಡಿಕೊಂಡೆ, ಓಕೆನಾ. ಬಟ್ ಅದು ಅಪ್ಡೇಟ್ ಆಯಿತು, ಬಟ್ ಏನೋ ಗೊತ್ತಿಲ್ಲ, ಅನ್ನೆಸೆಸರಿ ಪೇಮೆಂಟು 29ನೇ ತಾರೀಕು ಫೇಲ್ಯೂರ್ ಆಯಿತು, ಓಕೆನಾ. ನನ್ನ ಅಕೌಂಟಿಗೆ ಸಹ ಬರಲಿಲ್ಲ ಅದು, ಓಕೆನಾ. ಅಂಥ ಟೈಮಲ್ಲಿ ನಾನು ತುಂಬ ಕೆಲವೊಂದು ಯೂಟ್ಯೂಬರ್ಸ್ಗಳ ನೇಮ್ ಹೇಳ್ತೀನಿ, ಸಾರಿ ನೇಮ್ ಹೇಳೋದಕ್ಕೆ ಇಷ್ಟಪಡೋದಿಲ್ಲ, ಯಾಕೆಂದರೆ ಪಾಪ ಅವ್ರ ನೇಮ್ ನಾನು ಹಾಳು ಮಾಡೋದು ಬೇಡ, ಓಕೆನಾ. ಅವ್ರುಗಳ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದೆ, ಓಕೆನಾ. ಅಲ್ಲಿ ಇಲ್ಲಿ ಹೆಂಗೋ ತಗೊಂಡು ಕಾಂಟ್ಯಾಕ್ಟ್ ಮಾಡಿಕೊಂಡಿದ್ದೆ ಒಂದು 4 ಯೂಟ್ಯೂಬರ್ನ, ಓಕೆನಾ. ಒಬ್ರಿಗೆ ಮಾಡಿದ್ರೆ ರೆಸ್ಪಾನ್ಸ್ ಫೋನ್ ಮಾಡಿದ್ರು ಓಕೆನಾ? Instagram ಲ್ಲಿ ಕಾಲ್ ಮಾಡಿ ತುಂಬ ರಿಕ್ವೆಸ್ಟ್ ಮಾಡಿಕೊಂಡೆ. ಬಟ್ ಅವ್ರು ಹೇಳಿದ್ದು ಒಂದೇ, ಓಕೆನಾ ಬ್ರೋ, ಒಂದು 5 ನಿಮಿಷ ಮಾಡ್ತೀನಿ ಬ್ರೋ, ಬೇಜಾರು ಮಾಡ್ಕೋಬೇಡಿ, ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಓಕೆ, ಅವರ ಒಂದು ಕೆರಿಯರ್ಗೆ, ಅವರ ಒಂದು ಯೂಟ್ಯೂಬ್ ಚಾನಲ್ನ ಒಂದು ವಿಡಿಯೋ ಮಾಡಬೇಕಾದ್ರೆ ಡಿಸ್ಟರ್ಬ್ ಮಾಡ್ಬಾರ್ದು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ನಾನು ಮಾಡೋದಕ್ಕೆ ಹೋಗಲಿಲ್ಲ. ಆದರೆ ಮತ್ತೆ ಮೆಸೇಜ್ ಹಾಕಿ ಕಾಲ್ ಮಾಡಿ ಹೇಳಿದ್ರು, ಬ್ರೋ ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ ಬ್ರೋ, ವೀಡಿಯೋ ಶೂಟ್ ಮಾಡ್ತಿದ್ದೆ, ನಾನೇ ಫ್ರೀ ಆದಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿದ್ರು. ಓಕೆನಾ? ನಾನು ಈ ರೀತಿ ಪ್ರಾಬ್ಲಮ್ ಆಗಿದೆ, ಸ್ಕ್ರೀನ್ಶಾಟು ಸ್ಕ್ರೀನ್ ರೆಕಾರ್ಡು ಎಲ್ಲನೂ ಕೂಡ ಅವ್ರಿಗೆ ತಿಳಿಸ್ದೆ. ಆದರೂ ಕೂಡ ರೆಸ್ಪಾನ್ಸ್ ಮಾಡಲಿಲ್ಲ. ಯಾಕೆ ಅಂತಂದರೆ ಬ್ರೋ, ನಾನು ಹೇಳ್ಕೊಂಡಿದ್ದೆ ಬ್ರೋ, 8 ತಿಂಗಳ ಪೇಮೆಂಟ್ ಬ್ರೋ, ನನ್ನ EMI ಇದೆ, ಮತ್ತು ಕೆಲವೊಂದು ಮೊಬೈಲ್ನ ಹಡ ಮಡಗಿದ್ದೀನಿ ಬ್ರೋ, ದಯವಿಟ್ಟು ತುಂಬ ಸಿಚುವೇಶನ್ ಕ್ರಿಟಿಕಲ್ ಆಗಿದೆ, ಈ ಒಂದು ಯೂಟ್ಯೂಬ್ ಪೇಮೆಂಟ್ ಬಂದರೆ ನನಗೆ ಪ್ರತಿಯೊಂದಕ್ಕೂ ಕೂಡ ಹೆಲ್ಪ್ ಆಗುತ್ತೆ, ಹೆಲ್ಪ್ ಮಾಡಿ ಬ್ರೋ, ಏನಾಗಿದೆ ಅಂತ ಸ್ವಲ್ಪ ತಿಳಿಸ್ಕೊಡಿ ಅಂತ ಹೇಳಿದೆ. ಓಕೆನಾ? ಅವರು ಕೂಡ ಹೆಲ್ಪ್ ಮಾಡಲಿಲ್ಲ. ಮತ್ತು ಇನ್ನೊಬ್ಬರು ಇದ್ದರು, ಅವರು ಸಜೆಸ್ಟ್ ಮಾಡಿದ್ರು ಈ ರೀತಿ ಮಾಡಿ ಅಂತ. ಓಕೆನಾ? ಏಕೆ ಅಂತಂದರೆ ಅವರು ನನ್ನ ಫೇವ್ರೆಟ್ youtuber. ಓಕೆನಾ? ನನ್ನ ಒಂದು ಇನ್ಸ್ಪಿರೇಷನ್ ತಗೊಂಡು ನಾನು ಅವ್ರ ಇನ್ಸ್ಪಿರೇಷನ್ ತಗೊಂಡು ನಾನು ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು, ಲಕ್ಕಿ ಲಿಕೇಶ್ ಅಂತ. ಅವರ ಒಬ್ಬ ಫ್ರೆಂಡ್ ಇದ್ದರು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಕೇಳ್ಕೊಂಡೆ, ಈ ರೀತಿ ಮಾಡಿ ಅಂತ ಒಂದು ಸಜೆಸ್ಟ್ ಮಾಡಿದ್ರು. ಅದನ್ನು ಕೂಡ ಟ್ರೈ ಮಾಡೋದಕ್ಕೆ ಹೋದೆ, ಆದರೆ ಆ ಬ್ಯಾಂಕಲ್ಲಿ ಸ್ವಿಫ್ಟ್ ಕೋಡ್ನ ಕೊಡಲಿಲ್ಲ ನನಗೆ. ಓಕೆನಾ? ಅದು ಬಿಟ್ಟರು ಇನ್ನೊಬ್ಬರು ಹೊಸ youtuber ನಂಬರ್ ಸಿಕ್ಕಿತ್ತು, ಅವ್ರದ್ದು ಒಂದು ಸಲ ಕಾಂಟ್ಯಾಕ್ಟ್ ಮಾಡಿಕೊಂಡು ಒಂದು ಹೆಲ್ಪ್ನ ಕೇಳಿದೆ. ಬಟ್ ಆ ಮನುಷ್ಯ ಯಾವ ರೀತಿ ಅಂತಂದರೆ, ವೀಡಿಯೋ ಕಂಟೆಂಟ್ ಯೂಟ್ಯೂಬಲ್ಲಿ ವೀಡಿಯೋ ಯಾವ ರೀತಿಯಾಗಿ ಅಪ್ಲೋಡ್ ಮಾಡಿ ರೆಸ್ಪಾನ್ಸ್ ಮಾಡ್ತಾನೋ ಅಷ್ಟೇ, ಅದ್ರ ಮೇಲೆ ಒಂದು ಚೂರು ಕೂಡ ರೆಸ್ಪಾನ್ಸ್ ಮಾಡಲಿಲ್ಲ. ಓಕೆನಾ? ಹಿಂಗೆ ಹಿಂಗೆ ಆಗಿರ್ಬೋದು ನೋಡ್ಕೊಳ್ಳಿ ಅಂತ. ಸರಿ ಬ್ರದರ್ ಆಯಿತು, ಸರಿ ಸರ್ ಆಯಿತು, ಚೆಕ್ ಮಾಡ್ಕೊಳ್ತೀನಿ, ಪ್ರಾಬ್ಲಮ್ ಏನಾಗಿದೆ, ಏನಕ್ಕೆ ಹಿಂಗಾಗಿದೆ ಅಂತ ಕೇಳಿದೆ. ಏನು ರೆಸ್ಪಾನ್ಸೇ ಮಾಡಲಿಲ್ಲ, ಕಾಲು ಕಟ್ಟಾಯಿತು. ಮತ್ತೆ ಮಾಡಿದೆ, ಸ್ವಿಚ್ ಆಫ್ ಅಂತ ಬಂತು, ಕಾಲ್ ಫಾರ್ವರ್ಡ್ ಆಗಿತ್ತು. ಇನ್ನು ನಾನು ನೆಕ್ಸ್ಟ್ ಟೈಮ್ ಮಾಡೋದಕ್ಕೆ ಹೋಗಲಿಲ್ಲ. ಅಂತೂ ಇಂತೂ ಈ 8 ತಿಂಗಳ ಗಂಟ ಕಷ್ಟಪಟ್ಟು ಮಾಡಿದ್ದು $100 ಒಂದೇ ಸಲ ಪೇಮೆಂಟ್ ಫೇಲ್ಯೂರ್ ಆಯಿತು. ಈ ಆಗಸ್ಟ್ ಕ್ಯಾನ್ಸಲ್ ಆಯಿತು, ಸೆಪ್ಟೆಂಬರ್ಗೆ ಇವಾಗ ಪೋಸ್ಟ್ಪೋನ್ ಆಗಿದೆ. ಓಕೆನಾ? ಈಗ ಪೇಮೆಂಟ್ ಮೆಥಡ್ ಬೇರೆದನ್ನ ಮಾಡಿಕೊಂಡು ನಾನು ಮತ್ತೆ ಅಮೌಂಟ್ನ ಪಡ್ಕೋಬೇಕಾಗುತ್ತೆ. ಅದು ಇನ್ನೂ ಕೂಡ ಪೇಮೆಂಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಬರುತ್ತೆ ಅಂತ ಮೆನ್ಷನ್ ಸಹ ಮಾಡಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಓಕೆನಾ ಗೈಸ್? ಈ ರೀತಿ ನನ್ನ ಒಂದು ಪೇಮೆಂಟ್ ಬರೋದಕ್ಕೆ ತುಂಬ ಪ್ರಾಬ್ಲಮ್ ಆಯಿತು. ಏನಕ್ಕೆ ಈ ರೀತಿ ಹೇಳ್ಕೊಂಡೆ ಅಂತಂದರೆ ಫ್ರೆಂಡ್ಸ್, ಕಷ್ಟದಲ್ಲಿದ್ದಾಗ ಯಾವ ನನ್ನ ಮಕ್ಕಳು ಕೂಡ ಬರೋದಿಲ್ಲ. ಏಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ಎಷ್ಟು ಬೇಡ್ಕೊಂಡೆ ಅಂದರೆ, ಎಷ್ಟು youtuber ನ ಕೇಳ್ಕೊಂಡೆ ಅಂತಂದರೆ, ಎಷ್ಟು ಜನನ ನಾನು ಈ ಒಂದು ಸಣ್ಣ ಇನ್ಸಿಡೆಂಟಿಂದ ಕಳ್ಕೊಂಡೆ ಅಂದರೆ ನನಗೆ ಗೊತ್ತಿರುತ್ತೆ. ಅದರಿಂದಾಗಿ ಯಾವುದೇ ಕಾರಣಕ್ಕೂ ಕೂಡ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಓಕೆನಾ? ಈ ರೀತಿ ಸಿಚುವೇಶನ್ಸ್ಗಳು ತುಂಬ ಯೂಟ್ಯೂಬರ್ಸ್ಗಳಿಗಾಗಿರುತ್ತೆ. ನನಗೇನು ಇದು ವಸ್ತು, ಓಕೆನಾ, ಅದರಿಂದಾಗಿ ಹೇಳ್ಕೊಳ್ತಾ ಇದ್ದೀನಿ. ಓಕೆನಾ? ಈ ಟೈಮಲ್ಲಿ ಯಾರೂ ಕೂಡ ಬರೋದಿಲ್ಲ. ಓಕೆನಾ? ಅಷ್ಟು ಬೇಜಾರಾಗ್ತಿದೆ. ಈ ವಿಡಿಯೋ ಮಾಡೋಕ್ಕೆ ಬೇಜಾರಾಗ್ಬಿಟ್ಟಿದೆ. ಒಂದು 3 ದಿನ ನಿಲ್ಲಿಸ್ಬಿಡ್ತೀನಿ, ಮತ್ತೆ ಏನಕ್ಕೆ ಬಿಟ್ಟೆ, ತಿರ್ಗಾ ಮಾಡೋಣ ತಡಿ ಅಂತ ಒಂಥರ ಡಿಪ್ರೆಷನ್ಗೆ ಹೋದಂಗೆ ಆಗಿಬಿಟ್ಟಿದ್ದೀನಿ. ಅದರಿಂದಾಗಿ ಯಾರು ಕೂಡ ಇನ್ನೊಬ್ರು ನೆಚ್ಕೊಂಡು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದಕ್ಕೆ ಹೋಗ್ಬೇಡಿ. ಪ್ರಾಬ್ಲಮ್ ಆಯಿತಾ, ಏನೋ ಕಷ್ಟನೋ ಸುಖನೋ ನೀವೇ ಸರಿ ಮಾಡ್ಕೊಳ್ಳಿ, ಓಕೆನಾ ಗೈಸ್? ನಾನಂತೂ ದೇವ್ರ ಸತ್ವಾಗಲೂ ಈ ರೀತಿ ಮಾಡೋದಕ್ಕೆ ಹೋಗೋದಿಲ್ಲ. ನಾನು ಎಷ್ಟೇ comment ಬರಲಿ, ಎಷ್ಟೇ ರಿಕ್ವೆಸ್ಟ್ ಬರಲಿ, ಅವರು ಒಳ್ಳೇದು ಅನ್ಕೋಬೋದು, ಕೆಟ್ಟದ್ದು ಅನ್ಕೋಬೋದು, ನಾನು ಅಷ್ಟು ಹೆಲ್ಪ್ ಮಾಡಬೇಕು ಅಂತ ನಾನು ಡೀಪಾಗಿ ಇಳೀತು ಅಂದರೆ ಅವ್ರ ಪರ್ಸನಲ್ ನಂಬರ್ ಕೇಳಿ ನಾನು ಅದನ್ನು ಸಜೆಸ್ಟ್ ಮಾಡ್ತೀನಿ. ಬಟ್ ಅದು ಒಳ್ಳೇದಾಗಿ ಅಂದ್ಕೊಂಡ್ರೆ ಅವ್ರು ಒಳ್ಳೇದಾಗಿ ಕಾಣಿಸುತ್ತೆ, ಕೆಟ್ಟದಾಗಿ ಕಾಣಿಸಿದ್ರೆ ಕೆಟ್ಟದಾಗಿ ಕಾಣಿಸ್ಕೊಳ್ಳುತ್ತೆ, ಓಕೆನಾ? ನಾನು ಆದಷ್ಟು ನಿಮಗೆ ಹೆಲ್ಪ್ ಮಾಡಿಕೊಂಡು ನನಗೂ ಕೂಡ ಸಿಚುವೇಶನ್ ಈ ರೀತಿ ಇದೆ, ಓಕೆನಾ ಗೈಸ್? ನಾನು ಒಂದಿನ ಬೆಳೆದೇ ಬೆಳಿತೀನಿ, ಅದು ನನಗೊಂದು ಗೊತ್ತು, 100% ನನಗೆ ಗೊತ್ತು, ಓಕೆನಾ? ಓಕೆನಾ ಗೈಸ್? ಅದರಿಂದಾಗಿ ನಿಮ್ಮ ಸಪೋರ್ಟ್ ಇದ್ದರೆ ನಾನು ಖಂಡಿತವಾಗ್ಲೂ ಕೂಡ ಬೆಳೆದೇ ಬೆಳಿತೀನಿ, ಓಕೆನಾ ಗೈಸ್? ನನಗಾಗಿರೋ ರೀತಿ ಪ್ರಾಬ್ಲಮ್ ನಿಮಗೂ ಕೂಡ ಆಗಿರ್ಬೋದು ಫ್ರೆಂಡ್ಸ್. ನನಗೆ ಯಾವ ರೀತಿ ಪ್ರಾಬ್ಲಮ್ ಆಗಿತ್ತು ಅಂತ ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ, ಮಿಸ್ ಮಾಡ್ದಂಗೆ ನೋಡಿ, ಓಕೆನಾ ಗೈಸ್? ಈ ರೀತಿ ಯಾರು ಕೂಡ ಪ್ರಾಬ್ಲಮ್ ಆಗಬಾರ್ದು ಅಂದರೆ ನಾವೆಲ್ಲರೂ ಕೂಡ ಒಂದು ಒಗ್ಗಟ್ಟಾಗಿರಬೇಕು, ಓಕೆನಾ ಗೈಸ್? ನನ್ನ ಪರ್ಸ್ನಲ್ ನಂಬರ್ ಬೇಕು ಅನ್ನೋದೇ ಆದರೆ, ಓಕೆನಾ ಗೈಸ್, ನನ್ನ ಒಂದು comment ಬಾಕ್ಸ್ನಲ್ಲಿ ನೀವು ನಂಬರ್ ಅಂತ ಸೆಂಡ್ ಮಾಡಿ, ಓಕೆ? ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನಂಬರ್ನ ಕೊಡ್ತೀನಿ, ಓಕೆನಾ ಗೈಸ್? ಈ ಒಂದು ವಿಡಿಯೋಗೆ ತುಂಬ ಜನಕ್ಕೆ ಶೇರ್ ಮಾಡಿ, ಓಕೆನಾ ಗೈಸ್? ಈ ರೀತಿ ಯಾವುದೇ youtuber ವೀಡಿಯೋ ಮಾಡಿದ್ರೆ ಅವ್ರಿಗೆ ಸಪೋರ್ಟ್ ಮಾಡಿ, ಓಕೆನಾ? ಅವರು ಕೂಡ ತುಂಬ ಬೇಜಾರಾಗಿರ್ತಾರೆ, ಅವರು ಕೂಡ ಖುಷಿಪಡಿಸಿ. ಅವರು ಕೂಡ ನಾವು ಕೂಡ ಒಂದು youtuber, ಅವರು ಒಬ್ಬರು youtuber ಆಗಿರ್ತಾರೆ. ಈ ಒಂದು ಟೈಮಲ್ಲಿ ಬೇಜಾರಾಗೋದಕ್ಕೆ ಯಾರನ್ನೂ ಕೂಡ ಬಿಡೋದಕ್ಕೆ ಹೋಗ್ಬಾರ್ದು, ಓಕೆನಾ? ಅವರು ಕೂಡ ಸಪೋರ್ಟ್ ಮಾಡೋಣ. Love you all, take care, bye friend.